ನಮಸ್ಕಾರ ರೀ, ನನ್ನ ಹೆಸರು ಚನ್ನಬಸಯ್ಯ ಚೆನ್ನಯ್ಯ ಪೂಜಾರಿ ಅಂತ. ನಾವು ಚೂಟ್ಗುಂಡಿ ಊರವ್ರಿ. ಏನಪ್ಪ ಅಂತಂದ್ರೆ ಮೊದಲು ನಾವು ಕಬ್ಬು ನಾಟಿ ಮಾಡಿದ್ವಿ ರೀ. ನಾಟಿ ಮಾಡಿದಾಗ ಏನಪ್ಪ ಅಂತಂದ್ರೆ ಮೊದಲು urea, D A P, potash ಅಟ್ಟ ಯೂಸ್ ಮಾಡಿದ್ವಿ ರೀ. ಯೂಸ್ ಮಾಡಿದಾಗ ನಮ್ಗೆ ಅಷ್ಟೊಳೆ ಹೊಸದಾಗಿ ಕಬ್ಬು ಹಚ್ಚಿದಾಗ ನಮ್ಗೇನು ಮಾಹಿತಿ ಹಾಕಿಲ್ಲ ರೀ. ಅದಕ್ಕೆ ಏನಂತಂದ್ರೆ ನಾವು ಸಂಪದವರ ದೀಪಕ್ ಸರು, ಆನಂದ್ ವಾಲಿ ಸರ್ ಅಂತೇಳಿ ಅವ್ರೇನಪ್ಪ ಅಂತಂದ್ರೆ ನಮಗೆ ಮಹೇಶ್ ಹೊಂಗಲ್ಮಠ ಅಂತೇಳಿ ಕ್ರಿಯಾಜನ್ ಕಂಪ್ನಿಯವ್ರದ್ದು ಸಜೆಷನ್ ಕೊಟ್ರಿ. ಮಹೇಶ್ ಹೊಂಗಲ್ಮಠ ಸರ್ ಅಂತ ಏನಪ್ಪ ಅಂತಂದ್ರೆ ಅವ್ರು ಬಂದು ನಮ್ಮ ಹೊಲಕ್ಕೆ ವಿಸಿಟ್ ಮಾಡಿದ್ರಿ. ವಿಸಿಟ್ ಮಾಡಿ ನೀವೇನಪ್ಪ ಅಂತಂದ್ರೆ ಕ್ರಿಯಾಜನ್ ಕಂಪ್ನಿದ ಡಿ ಎನ್ ಪಿ ಹಾಗೂ ಸೂಪರ್ ಸಿಕ್ಸ್ ಯೂಸ್ ಮಾಡಿರಿ, ಯೂಸ್ ಮಾಡಿ ನೋಡಪ್ಪ ಆಮೇಲೆ ರಿಸಲ್ಟ್ ಏನೈತೆ ಅಂತ ಹೇಳಿದ್ರಿ. ಅದಕ್ಕೆ ನಾವು ಒಂದು ಸಲ ಹಾಕಿಬೇಕಂತ ಹಾಕಿ ನೋಡಿದ್ವಿ ರೀ. ಅದು ಬಂದು ನಮ್ಗೆ ಏನಪ್ಪ ಅಂತಂದ್ರೆ ಮೊದಲ ನಮ್ಮ ಕಬ್ಬು ಮೊದಲು ಸೈಜ್ ಕಡಿಮೆ ಇತ್ತು ರೀ, ನಾಲ್ಕು ಬಟ್ ಇತ್ತು ರೀ. ನಾಲ್ಕು ಬಟ್ಟಿದ್ದು ಏನಪ್ಪ ಅಂತಂದ್ರೆ ಕಬ್ಬ ಎಂಟು ಬಟ್ ಆಗೈತೆ ರೀ. ಎಂಟು ಬಟ್ ಆಗೈತ್ರಿ. ಮತ್ತು ಕಬ್ಬು ಏನಪ್ಪ ಅಂತಂದ್ರೆ ಗಡ್ತರ ಆಗೈತೆ ರೀ. ಗಡ್ತರ ಸೈಜ್ ಚಲೋ ಬಂದತ್ರಿ. ಅದಕ್ಕೆ ಏನಪ್ಪ ಅಂತಂದ್ರೆ ಮಹೇಶ್ ಹೊಂಗಲ್ಮಠ ಸರ್ ಅವರು ಎಲ್ಲ ಕಡೆ ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿ ಸಜೆಷನ್ ಚಲೋ ಕೊಡ್ತಾರೆ. ನಮಗೆ ಭಾಳ ಚಲೋ ಅನ್ಸೈತ್ರಿ. ಅದಕ್ಕೆ ರೈತರಿಗೆ ಏನಪ್ಪ ಹೇಳಪ್ಪ ಅಂತಂದ್ರೆ ಕ್ರಿಯಾಜನ್ ಕಂಪ್ನಿದು Super Six D N P ಬಂದು ಎಲ್ಲರೂ ಯೂಸ್ ಮಾಡ್ರಿ, ರೈತರಿಗೆ ಚಲೋ ಆಕತ್ರಿ, ಒಳ್ಳೆ ಇಳುವರಿ ಸಿಗತ್ತೆ, ರಿಸಲ್ಟ್ ಚಲೋ ಐತ್ರಿ. ಅದಕ್ಕೆ ಮೊದಲು ಏನಪ್ಪ ಅಂತಂದ್ರೆ ನಮ್ಮ ಕಬ್ಬು ಎಂಟ ಗಣಿಕೆ ಐತ್ರಿ. ಕಬ್ಬು ಹಾಕೋ ಇದನ್ನ Super Six D N P ಹಾಕೋಕ್ಕಿಂತ ಮೊದಲ ಕಬ್ಬು ಎಂಟು ಗಣಿಕೆ ಐತ್ರಿ. ಈಗೇನಪ್ಪ ಒಂದೇ ತಿಂಗಳದಾಗ ಅಂತಂದ್ರೆ ನಮ್ಮ ಕಬ್ಬ ಹದಿನೈದು ಗಣಿಕೆ ಆಗೈತ್ರಿ. ಅದಕ್ಕಪ್ಪ ನಾ ರೈತರಿಗೆ ಏನ ವಿನಂತಿ ಮಾಡ್ಕೋದೇನಪ್ಪ ಅಂತಂದ್ರೆ ಸೂಪರ್ ಸಿಕ್ಸ್ ಹಾಗೂ ಡಿ ಎನ್ ಪಿ ಬಳಸ್ರಿ, ರೈತರಿಗೆ ಒಳ್ಳೆ ರಿಸಲ್ಟ್ ಐತಿ, ಆ, ಇಳುವರಿ ಚಲೋ ಸಿಗುತ್ತೆ ಅಂತೇಳಿ ನಾ ಹೇಳ್ತೇನೆ. ನಮಸ್ಕಾರ.